ಯಾಕೆ ಹೊಡಿಯೋದು ನಿನ್ ತಂಗಿನ?
ಕೋಪ ಬರುತ್ತೆ.
ಅದು ಯಾಕೆ ಕೋಪ ಬರುತ್ತೆ?
ಅದು ಹೆಂಗ್ ಬರುತ್ತೋ ನಂಗೇನು ಗೊತ್ತಿಲ್ಲ.
ನಿನ್ ವೇಸ್ಟ್ ಫೆಲೋ ಅಂತ ಇದ್ದಾರೆ ನೋಡಿ ನಿನ್ ತಂಗಿ.
ಅದು ನಿಜಾನೇ,
ನೀನ್ ವೇಸ್ಟ್ ಫೆಲೋನಾ? ಹೆಂಗ್ ನಿಂಗೆ ಗೊತ್ತಾಯ್ತು ವೇಸ್ಟ್ ಫೆಲೋ ಅಂತ ಹೇಳ್ಬಿಟ್ಟು?
ಅದು ನನ್ಗೆ ಗೊತ್ತು. ನಾವ್ ಹೆಂಗಿರ್ತೀವ ನಂಗೆ ಗೊತ್ತಿಲ್ವಾ ಏನು?
ಅಂದ್ರೆ ವೇಸ್ಟ್ ಫೆಲೋ ಅಂತಂದ್ರೆ ಯಾವ ತರ?
ಯಾವ ಥರ ಅಂದರೆ ನನ್ಗಷ್ಟು ಬುದ್ಧಿ ಇಲ್ಲ.
ಹ್ಮ್ ಏನಾದ್ರೂ ಕಿತ್ಕೊಳಕ್ ಬಂದ್ರೆ ನೀನ್ ಹೊಡಿತೀಯಲ್ವಾ?
ಹಾಂ
ಸೊ ಅದೇ ರೀತಿ ಅಲ್ಲ ನಿನ್ನ ಅಪ್ಪನೂ ಹೊಡಿಯೋದು.
ಹಾಂ ನಾನೇನು ಕೋಪ ಮಾಡ್ಕೊಳ್ಳಲ್ಲ.
ಯಾಕೆ ನೀನ್ ಕೋಪ ಮಾಡ್ಕೊಂತೀನಿ ಅಂತಂದಲ್ವಾ ತಂಗಿ ಮೇಲೆ?
ನಮ್ಮಪ್ಪ ಮೇಲೆ ನಾನು ಕೋಪ ಮಾಡ್ಕೊಳ್ಳಲ್ಲ,
ನಿಮ್ಮ ಅಪ್ಪ ಮೇಲೆ ಕೋಪ ಮಾಡ್ಕೊಳಲ್ವಾ?
ಹೊಡೆದ್ರು ಕೂಡ
ಹೊಡೆದ್ರು ಕೂಡ ಮಾಡ್ಕೊಳಲ್ಲ. ತಂಗಿ ಮೇಲೆ ಯಾಕೆ ಮಾಡ್ಕೊಂತೀಯ?
ಕೋಪ ತರಿಸ್ತಾರ ಅವಳು.
ಅವಳೆ ತರಿಸ್ತಾಳ? ಹೌದಮ್ಮ, ಕೋಪ ತರಿಸ್ತೀಯ ನೀನು ಅಣ್ಣನ್ಗೆ?
ಅಲ್ಲಿ ನೋ ಅಂತ ಹೇಳ್ತಾಳೆ ಪಕ್ಕ.
ಪಟೇಲ್ ಒಂದೇ ಮತ್.
ಸರಿ ಸರ್.
ಏಯ್, ನನಗ್ ಮಾಡೋದು ಸೆಲ್ಯೂಟು, ನನಗ್ ಮಾಡೋದು ಸೆಲ್ಯೂಟು. ಏಯ್, ಯಾರ?
ಇಲ್ಲ ಸರ್, ಗುರ್ಕಾ
ಏಯ್, ಗುರುಕನೇನೋ, ನಾನ್ ನಂಬಲ್ಲ. ಎವರೆಸ್ಟ್ ಎತ್ತು.
ಸರ್. ನನ್ನೊಬ್ನೇ ಎವರೆಸ್ಟ್ ಎತ್ತಕ್ಕಾಗಲ್ಲ ಸರ್. ಒಂದ್ ಜನನ್ ಕಲ್ಸಿ ಸರ್ ಎತ್ತೈನೆ, ಜನನ್ ಕಲ್ಸಿ ಸರ್ ಎತ್ತೈನೆ.
ಓಕೆ, ಈಗ ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡೋಣ.
ಹಾ
ಓಕೆ, ಈ ತರ ಜೋಶಲ್ಲೇ ಆನ್ಸರ್ಸ್ ಹೇಳ್ಬೇಕು, ಓಕೆನಾ? ಇದರಲ್ಲಿರುವಂತಹ ಲೋಗೋ ಯಾವುದು? ಎ ಎ ಕಾಣಿಸ್ತಿದ್ಯಾ?
ಓಂ ಭಗಭುಗೆ ಭಗಿನಿ ಭಾಗೋದರಿ ಭಗವಾಸನೆ.
ಓಂ ಓಂ ಓಂ.
ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕಾಗಿದ್ದೀನಿ, ಏನ್ ಮಾಡ್ಬೇಕು?
ಬಿಚ್ಚ ಬಿಚ್ಚಗಾಡ್ ಕಾವಲ್ಲ. ಓಂ ಕಚ.
Question on the screen please. ತಿನ್ನಲಿಕ್ಕೆ ಆಗದ ಕ್ಯಾರೆಟ್ ಎಲ್ಲಿ ಸಿಗುತ್ತದೆ? ಆಪ್ಷನ್ ಎ ತರಕಾರಿ ಅಂಗಡಿ, option B vegetable market, option C ಚಿನ್ನದ ಅಂಗಡಿ, ಆಪ್ಷನ್ ಡಿ ಯಾವುದೂ ಅಲ್ಲ.
Kids Dhuniya ಶೋ ಪ್ರತಿ ಶನಿವಾರ ರಾತ್ರಿ ಏಳು ಮೂವತ್ತಕ್ಕೆ ನಿಮ್ಮ KKR studios ಯೂಟ್ಯೂಬ್ ಚಾನೆಲ್ನಲ್ಲಿ ತಪ್ಪದೇ ವೀಕ್ಷಿಸಿ.